ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ದಿನಗಳು ಯಾರ ಅಪ್ಪಣೆಗೂ ಕಾಯದ ಹಾಗೆ ಸಾಗುತ್ತಿದ್ದವು. ಆದಿ ಮನೆಯವರು ಅದಾಗಲೇ ಜಾಹ್ನವಿಯ ಅಪ್ಪ ಅಮ್ಮನನ್ನು ಒಪ್ಪಿಸಿ ಆದಿ ಹಾಗೂ ಜಾಹ್ನವಿಯ ಎಂಗೇಜ್ಮೆಂಟ್ ಮಾಡಿ ಮುಗಿಸಿನೇ ಮೂರು ತಿಂಗಳ ಮೇಲಾಗಿತ್ತು. ತನ್ನ ಗೆಳೆಯ ದಿವಾಕರ್ ತಮ್ಮ ಆದಿ ಎಂದು ಯಾವುದೇ ತಕರಾರು ಇಲ್ಲದೆ ತಮ್ಮ ಮಗಳನ್ನು ಆದಿಗೆ ಕೊಟ್ಟು ಮದುವೆ ಮಾಡಲು ಸರಾಗವಾಗಿ ಒಪ್ಪಿಕೊಂಡಿದ್ದರು. ಮದುವೆ ಯಾವಾಗ ಆಗಬೇಕು ಅನ್ನೋದನ್ನು ಅವರಿಬ್ಬರ ನಿರ್ಧಾರಕ್ಕೆ ಬಿಟ್ಟುಬಿಟ್ಟಿದ್ದರು. ಎಂಗೇಜ್ಮೆಂಟ್ ಆದ ಮೇಲೆ ಸ್ವತಂತ್ರ ಹಕ್ಕಿಗಳ ಹಾಗೆ ಖುಷಿಯಿಂದ ಇದ್ದರು ಇಬ್ಬರು. ಒಬ್ಬರನ್ನೊಬ್ಬರು ಅರಿತುಕೊಂಡು ಇಬ್ಬರ ನಡುವೆ ಇದ್ದ ಪ್ರೀತಿ ಮತ್ತಷ್ಟು ಜಾಸ್ತಿಯಾಗಿತ್ತು. ವಯಸ್ಸಿನ ಆಕರ್ಷಣೆಯ ಪ್ರೀತಿ ತಮ್ಮದಲ್ಲ ಎನ್ನುವುದನ್ನು ಕೂಡ ಈ ಮೂಲಕ ನಿರೂಪಿಸಿದ್ದರು. ಅಂದು ಬೆಳಿಗ್ಗೆ ವಸುಂಧರಾ ಅವರು ತಿಂಡಿ ಮಾಡಲೆಂದು ಅಡುಗೆ ಮನೆಗೆ ಬಂದವರಿಗೆ ಅಲ್ಲಿಯ ದೃಶ್ಯ ನೋಡಿ ಕಣ್ಣರಳಿಸಿ ಬಾಗಿಲಲ್ಲೇ ನಿಂತುಬಿಟ್ಟರು. ಅವರಿಗೆ ತಾನು ನೋಡುತ್ತಿರುವುದನ್ನು ತಮ್ಮಿಂದಲೇ ನಂಬಲಾಗುತ್ತಿರಲಿಲ್ಲ. ಎರಡು ನಿಮಿಷ ಅಲ್ಲೇ ನಿಂತು ನೋಡಿದವರು ನಂತರ ಮನೆಯವರನ್ನೆಲ್ಲ ಕರೆಯಲೆಂದು ಅವರವರ ರೂಮಿಗೆ ಓಡಿದರು. ಏನಾಯಿತು ವಸುಂಧರಾ, ನಮಗೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀಯಾ ಎಂದು ವಿಶಾಲಮ್ಮನವರು ಕೇಳಿದರೆ, ಮಮ್ಮಿ ಏನಾಯಿತು ಅನ್ನೋದನ್ನು ಮೊದಲು ಹೇಳಿ ಎಂದು ಆದಿ ಕೂಡ ಅವರ ಹಿಂದೆ ಬರುತ್ತಾ ಕೇಳಿದ. ಎಲ್ಲ ನಾನೇ ಹೇಳಿದರೆ ಮಜಾ ಇರಲ್ಲ, ನೀವೇ ಬಂದು ನಿಮ್ಮ ಕಣ್ಣಾರೆ ನೋಡಿದರೇ ಚಂದ, ಸುಮ್ಮನೆ ಬನ್ನಿ ಬೇಗ ಎಂದು ಹೇಳುತ್ತಾ ಎಲ್ಲರನ್ನೂ ಕೂಡ ಅಡುಗೆ ಮನೆಯ ಬಾಗಿಲಿಗೆ ಕರೆತಂದರು. ತಮ್ಮ ತೋರು ಬೆರಳನ್ನು ಅತ್ತ ಕಡೆ ತೋರಿಸುತ್ತಾ ಅಲ್ಲಿ ನೋಡಿ ಎಲ್ಲ ಎಂದು ಮೆಲುಧ್ವನಿಯಲ್ಲಿ ಹೇಳಿದರು. ಆಗ ಎಲ್ಲರೂ ಅವರು ತೋರಿಸಿದ ಕಡೆ ನೋಡಿದ ನಂತರ ಬಾಯಿ ಮೇಲೆ ಕೈ ಇಟ್ಟುಕೊಂಡಿದ್ದರು ಆಶ್ಚರ್ಯದಲ್ಲಿ. ಯಾವಾಗಲೂ ಸೂಟ್ ಹಾಕಿಕೊಂಡು ಟಿಪ್ ಟಾಪ್ ಆಗಿ ಇರುತ್ತಿದ್ದ ಸಾಮ್ರಾಟ್ ಇಂದು ಏಪ್ರಾನ್ ತೊಟ್ಟು ಕೈಯಲ್ಲಿ ಸೌಟ್ ಹಿಡಿದು ನಿಂತಿದ್ದ ಸಾಮ್ರಾಟ್ನನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗಿತ್ತು. ಒಂದು ಗ್ಲಾಸ್ ನೀರು ಕುಡಿಯೋದಕ್ಕೂ ಅಡುಗೆ ಮನೆಗೆ ಬಾರದೇ ಇರುವವನು ಇಂದು ಸ್ಟೌವ್ ಮುಂದೆ ನಿಂತು ಅಡುಗೆ ಮಾಡುತ್ತಿರುವುದು ಜಗತ್ತಿನ ಎಷ್ಟೋ ಅದ್ಭುತಗಳಲ್ಲಿ ಇದೂ ಕೂಡ ಒಂದು ಎನ್ನುವ ಹಾಗೆ ಅನ್ನಿಸುತ್ತಿತ್ತು ಮನೆಯವರಿಗೆ.
ಬ್ರೋ, ಇದೇನು ನಿನ್ನ ಅವಸ್ಥೆ? ನೀನು ಅಡುಗೆ ಮಾಡ್ತಾ ಇದ್ದೀಯಾ? ಓ ಮೈ ಗಾಡ್, ಇದನ್ನು ನನ್ನಿಂದ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಎನ್ನುವ ಆದಿಯ ಧ್ವನಿಗೆ ಏನೋ ಮಾಡುತ್ತಿದ್ದವನು ಹಿಂದೆ ತಿರುಗಿ ನೋಡಿದ. ಅಲ್ಲಿ ಇಡೀ ಮನೆಯವರೆಲ್ಲ ನಿಂತಿರೋದನ್ನು ನೋಡಿ, ನೀವೆಲ್ಲ ಯಾವಾಗ ಬಂದ್ರಿ ಎಂದು ಕೇಳಿದರೂ ಯಾರೂ ಉತ್ತರ ಕೊಡದೆ ಅವನನ್ನೇ ನೋಡುತ್ತಿದ್ದರು. ಅದ್ಯಾಕೆಲ್ಲ ಹಾಗೆ ನೋಡ್ತಾ ಇದ್ದೀರಾ ನನ್ನ, ಇದಕ್ಕೂ ಮುಂಚೆ ನೋಡಿಯೇ ಇಲ್ಲ ಎನ್ನೋ ಹಾಗೆ ಕೇಳಿದ. ಸೂಪರ್ ಸ್ಟಾರ್ ಸಾಮ್ರಾಟ್ನ ನೋಡಿದ್ದೋ, ಬಟ್ ಮಾಸ್ಟರ್ ಶೆಫ್ ಸಾಮ್ರಾಟ್ನ ನೋಡಿರಲಿಲ್ವಲ್ಲ, ಅದಕ್ಕೆ ನೋಡ್ತಾ ಇದ್ದೀವಿ ಎಂದರು ವಸುಂಧರ. ಹ್ಞೂ, ನೋಡಿ ನೋಡಿ, ಇವೆಲ್ಲ ರೇರ್ ಸೀನ್ಗಳು, ಮತ್ತೆ ಈ ರೀತಿ ಚಾನ್ಸ್ ಸಿಗುತ್ತೋ ಇಲ್ವೋ ಎಂದು ಹೇಳಿ ತನ್ನ ಕೆಲಸ ಮುಂದುವರೆಸಿದನು. ಅಲ್ಲ ಕಣೋ ಸಾಮ್ರಾಟ್, ನಿಜ ಹೇಳು, ಯಾವತ್ತೂ ಅಡುಗೆ ಮನೆ ಕಡೆ ತಲೆ ಹಾಕಿನೂ ಮಲಗದೇ ಇರುವವನು ಇವತ್ತ್ಯಾಕೆ ಬಂದಿದ್ದೀಯಾ ಅಂತ? ಅದಾ, ಎಲ್ಲ ನಿನ್ನ ಸೊಸೆಯ ಕೃಪೆ ಎಂದನು. ಸಿರಿದಾ? ಏನೋ ಹಾಗಂದ್ರೆ? ಅವನ ಮಾತು ಅರ್ಥ ಆಗದೆ ಗೊಂದಲದಲ್ಲಿಯೇ ಕೇಳಿದರು. ನಿಮ್ಮ ಸೊಸೆಗೆ ಅವಳ ಫೇವ್ರೆಟ್ ಪಾಯಸ ತಿನ್ನೋ ಆಸೆ ಆಗಿದೆಯಂತೆ, ಸೊ ಅದಕ್ಕೆ ಈ ಅವತಾರ ಎಂದು ತನ್ನ ಕಡೆ ತೋರಿಸಿಕೊಂಡು ಹೇಳಿದನು. ಪ್ರೆಗ್ನೆಂಟ್ ಟೈಮ್ನಲ್ಲಿ ಬಯಕೆ ಆಗೋದು ಕಾಮನ್, ಆದರೆ ಅದಕ್ಕೆ ನೀನ್ಯಾಕೋ ಮಾಡೋಕೆ ಬಂದೆ? ಹೇಳಿದರೆ ನಾನೇ ಮಾಡ್ಕೊತಾ ಇದ್ದೆ ತಾನೇ. ಮಾಮ್, ಅವಳಿಗೆ ನನ್ನ ಕೈನಲ್ಲೇ ಪಾಯಸ ಮಾಡಿಸ್ಕೊಂಡು ತಿನ್ನಬೇಕು ಅನ್ನೋ ಆಸೆಯಾಗಿದೆಯಂತೆ ಎಂದು ಬಿಡಿಸಿ ಹೇಳಿದಾಗ ಈಗ ಅರ್ಥ ಆಗಿತ್ತು ಎಲ್ಲರಿಗೂ. ಸಾಮ್ರಾಟ್, ನಿನಗೆ ಕಾಫಿ ಕೂಡ ಮಾಡೋಕ್ಕೆ ಬರಲ್ಲ, ಇನ್ನು ಪಾಯಸ ಹೇಗೆ ಮಾಡ್ತಾ ಇದ್ದೀಯಾ? ಅಡುಗೆ ವಿಷಯದಲ್ಲಿ ನಮ್ಮಂಥ ಎಲ್ ಬೋಲ್ಟ್ಸ್ಗಳಿಗೆ ಅಂತಲೇ ಯೂಟ್ಯೂಬ್ ಇಲ್ವಾ ಮಾಮ್, ಅದನ್ನು ನೋಡ್ಕೊಂಡು ಮಾಡ್ತಾ ಇದ್ದೀನಿ, ಇನ್ನು ಫೈವ್ ಮಿನಿಟ್ಸ್ ಅಷ್ಟೇ, ಆಲ್ಮೋಸ್ಟ್ ಡನ್ ಎಂದನು. ಅಷ್ಟರಲ್ಲಿ ಅವರಿರುವಲ್ಲಿಗೆ ಸಿರಿ ಸಹ ಬಂದಿದ್ದಳು. ಮೈಕೈ ತುಂಬಿಕೊಂಡು ಮುಂದೆ ಬಂದಿರುವ ಹೊಟ್ಟೆ ಮೇಲೆ ಕೈ ಇಟ್ಟುಕೊಂಡು ನಿಂತಿರುವ ಸಿರಿಯನ್ನು ನೋಡುವುದೇ ಒಂದು ಚಂದ ಮನೆಯವರಿಗೆಲ್ಲ. ಸಿರಿ, ಏನಮ್ಮ ಇದು, ಇವನ ಕೈ ರುಚಿ ತಿನ್ನಬೇಕು ಅಂತ ಆಸೆ ಪಟ್ಟಿದ್ದೀಯಲ್ಲ, ಅಡುಗೆಯ ಬಗ್ಗೆ ಗಂಧ ಗಾಳಿನೂ ಗೊತ್ತಿಲ್ಲ ಇವನಿಗೆ, ಇವನ ಕೈ ರುಚಿ ತಿಂದರೆ ಪಾಯಸದ ಮೇಲಿರುವ ಆಸೆಯನ್ನೇ ಬಿಟ್ಟು ಬಿಡಬೇಕಾಗುತ್ತಷ್ಟೆ ಎಂದು ತಮಾಷೆಯಾಗಿ ಹೇಳಿಕೊಂಡು ನಕ್ಕ ವಸುಂಧರಾ ಅವರ ಮಾತಿಗೆ ಅವಳು ಕೂಡ ಮುಗುಳು ನಕ್ಕಿದ್ದಳು. Mom, don't underestimate me, ನನಗೆ ಅಡುಗೆ ಬರಲ್ಲ ನಿಜ, ಬಟ್ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಸಹ ಮಾಡಲು ಬರಲ್ಲ ಅನ್ನೋ ಅಷ್ಟು ಕಳಪೆ ಮಾಡಬೇಡಿ ಎಂದು ಹೇಳುತ್ತಾ ತಾನು ಮಾಡಿದ ಪಾಯಸವನ್ನು ಬೌಲ್ಗೆ ಹಾಕಿಕೊಂಡು ಬಂದನು.
ಹ್ಞೂ ಆಯ್ತಾಯ್ತು, ಮೊದಲು ಅವಳಿಗೆ ಕೊಡೋ ಮುಂಚೆ ನೀನೇ ತಿಂದು ಟೇಸ್ಟ್ ಮಾಡಿ ಅದು ತಿನ್ನೋಕೆ ಯೋಗ್ಯವಾಗಿದೆ ಅನ್ನಿಸಿದರೆ ಮಾತ್ರ ಸಿರಿಗೆ ಕೊಡು ಎಂದು ಮತ್ತೆ ಸಾಮ್ರಾಟ್ನನ್ನು ಛೇಡಿಸಿದಾಗ ಮನೆಯವರೆಲ್ಲ ನಕ್ಕಿದ್ದರು. ಆಗ ಮುಖ ಊದಿಸಿಕೊಂಡೇ ತಿನ್ನಲು ಹೋದ ಸಾಮ್ರಾಟ್ನ ಕೈ ಹಿಡಿದುಕೊಂಡ ಸಿರಿ, ಸಾಮ್ರಾಟ್ ನಾನೇ ಫಸ್ಟ್ ಟೇಸ್ಟ್ ಮಾಡಬೇಕು ಪ್ಲೀಸ್ ಎಂದಳು. ಗಂಡನ ಕೈ ರುಚಿ ತಿನ್ನೋ ಅದೃಷ್ಟ ಎಲ್ಲರಿಗೂ ಇರುವುದಿಲ್ಲ. ಅದರಲ್ಲೂ ಸಾಮ್ರಾಟ್ ಮಾಡಿರುವ ಅಡುಗೆ ತಿನ್ನೋಕೆ ಒಂದು ರೀತಿ ಪುಣ್ಯಾನೇ ಮಾಡಿರಬೇಕು. ಹಾಗಾಗಿ ತಾನೇ ಮೊದಲು ತಿನ್ನಬೇಕು ಎಂದು ಹೇಳಿದ್ದಳು. ನೋಡಿ ಮಾಮ್, ಇದು ನಂಬಿಕೆ ಅಂದರೆ. ನನ್ನ ಹೆಂಡತಿಗೆ ನನ್ನ ಮೇಲೆ ಫುಲ್ ಕಾನ್ಫಿಡೆನ್ಸ್ ಇರೋದಕ್ಕೆ ಮೊದಲು ತಾನೇ ಟೇಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇರೋದು ಎಂದು ತನ್ನನ್ನು ತಾನು ಹೊಗಳಿಕೊಂಡಾಗ, ಸಿರಿ ಇನ್ನೊಂದು ಸಾರಿ ಯೋಚನೆ ಮಾಡಮ್ಮ ಎಂದು ವಿಶಾಲಮ್ಮ ಕೂಡ ಅವರನ್ನು ಎಚ್ಚರಿಸಿದರು. ಅಜ್ಜಿ, ಆ ರೀತಿ ಏನೂ ಇರಲ್ಲ, ಫಸ್ಟ್ ಟೈಮ್ ನನಗೋಸ್ಕರ ಏನೋ ಒಂದು ಮಾಡಿರ್ತಾರೆ. ಹೀಗಿರುವಾಗ ನಾವೇ ಅವರನ್ನು ಆಡಿಕೊಳ್ಳೋದು ಎಷ್ಟು ಸರಿ? ಗಂಡನನ್ನು ಮಾತ್ರ ಬಿಟ್ಟು ಕೊಡಲ್ಲ, ಆಯಿತು ನೀನೇ ತಿಂದು ಹೇಳು ಎಂದು ಹೇಳಿದ ಬಳಿಕ ಅವನಿಂದ ಪಾಯಸ ಪಡೆದು ಒಂದು ಸ್ಪೂನ್ ತಿಂದಳು. ನಂತರ ವಾವ್ ಸಾಮ್ರಾಟ್, ತುಂಬ ಚೆನ್ನಾಗಿದೆ ಎಂದು ಹೊಗಳಿದಾಗ ಸಾಮ್ರಾಟ್ನ ಕಣ್ಣುಗಳು ಅರಳಿದವು. ಹೌದಾ ಸಿರಿ, ನಿಜವಾಗ್ಲೂ ಚೆನ್ನಾಗಿದೆಯಾ ಎಂದು ಮತ್ತೊಮ್ಮೆ ಹೇಳಿದಾಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿ ನಕ್ಕಳು. ಸಾಮ್ರಾಟ್, ಇದೊಂದೇ ಬೌಲ್ ಅಷ್ಟೇ ತಾನೇ ಮಾಡಿರೋದು ಕೇಳಿದಳು ಸಿರಿ. ಇಲ್ಲ ಸಿರಿ, ಇನ್ನೂ ಇದೆ, ಮನೆಯವರಿಗೆಲ್ಲ ಸೇರಿಸಿನೇ ಮಾಡಿರೋದು, ಎಲ್ಲರೂ ಕೂತ್ಕೊಳ್ಳಿ, ನಾನೇ ಸರ್ವ್ ಮಾಡ್ತೀನಿ ಇವತ್ತು ಎಂದು ಉತ್ಸಾಹದಿಂದ ಹೇಳಿದವನ ಮಾತಿಗೆ ಎಲ್ಲರ ಮುಖವನ್ನು ನೋಡಿದ ಸಿರಿ ನಿಟ್ಟುಸಿರು ಬಿಟ್ಟು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕುಳಿತಳು. ತನಗೆ ಕೊಟ್ಟಿರುವ ಬೌಲ್ನಲ್ಲಿ ಇದ್ದ ಪಾಯಸವನ್ನು ನಿಧಾನವಾಗಿ ತಿನ್ನೋಕೆ ಶುರು ಮಾಡಿದಳು. ಹತ್ತು ನಿಮಿಷದ ಬಳಿಕ ಎಲ್ಲರಿಗೂ ತಾನೇ ಸರ್ವ್ ಮಾಡಿದ ಸಾಮ್ರಾಟ್ ತಾನೊಂದು ಬೌಲ್ಗೆ ಪಾಯಸ ಹಾಕಿಕೊಂಡು ಕುಳಿತನು. ಮನೆಯವರೆಲ್ಲರ ಜೊತೆ ತಾನೂ ಕೂಡ ಪಾಯಸವನ್ನು ಟೇಸ್ಟ್ ಮಾಡಿದ ಸಾಮ್ರಾಟ್ನ ಮುಖ ಬಿಳಿಚಿಕೊಂಡಿತ್ತು. ಕೂಡಲೇ ಬಾಯಲ್ಲಿದ್ದ ಪಾಯಸವನ್ನು ಕೆಳಗೆ ಉಗಿದಿದ್ದ, ಜೊತೆಗೆ ಮನೆಯವರು ಕೂಡ. ಬ್ರೋ, ಪಾಯಸಕ್ಕೆ ಯಾರಾದರೂ ಉಪ್ಪಾಕ್ತಾರಾ ಎಂದು ಆದಿ ಕೇಳಿಯೇ ಬಿಟ್ಟಿದ್ದ. ಅದು ಅವರು ಸಕ್ಕರೆ ಪೌಡರ್ ಹಾಕಬೇಕು ಅಂತ ಅದರಲ್ಲಿ ಹೇಳಿದರು, ಬಟ್ ನಾನೇ ಕನ್ಫ್ಯೂಸ್ ಆಗಿ ಉಪ್ಪಿನ ಪುಡಿ ಹಾಕಿದೆ ಅನಿಸುತ್ತೆ ಎಂದು ಹೇಳಿದವನು ನಂತರ ಸಿರಿಯ ಕಡೆ ತಿರುಗಿ, ಸಿರಿ, ಇದನ್ನು ಹೇಗೆ ತಿಂದೆ ನೀನು? ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳಬೇಕು ತಾನೆ ಎಂದು ಕೇಳಿದಾಗ, ಏನಾಗಿದೆ ಸಾಮ್ರಾಟ್ ಇದಕ್ಕೆ? ಚೆನ್ನಾಗೇ ಇದೆಯಲ್ಲ, ನನಗೋಸ್ಕರ ಅಂತ ಅಷ್ಟು ಪ್ರೀತಿಯಿಂದ ಮಾಡಿದ್ದೀರ. ನನಗೆ ಇದರಲ್ಲಿ ಉಪ್ಪಿಗಿಂತ ಜಾಸ್ತಿ ನಿಮ್ಮ ಪ್ರೀತಿಯ ಸಿಹಿಯೇ ರುಚಿ ಕೊಟ್ಟಿದ್ದು. ನನಗಂತೂ ತುಂಬಾ ಇಷ್ಟ ಆಯಿತು ಎಂದು ಹೇಳಿ ಕಣ್ಣು ಮಿಟುಕಿಸಿ ನಕ್ಕು ತಿನ್ನೋದನ್ನು ಮುಂದುವರೆಸಿದಳು. ಅವಳ ಮಾತು ಕೇಳಿ ಅಳಬೇಕೋ ನಗಬೇಕೋ ಒಂದು ಗೊತ್ತಾಗಲಿಲ್ಲ ಸಾಮ್ರಾಟ್ಗೆ. ಅದನ್ನು ಅವಳಿನ್ನೂ ತಿನ್ನುತ್ತಲೇ ಇರೋದನ್ನು ನೋಡಿದವನು ಕೂಡಲೇ ಅವಳ ಬಳಿಗೆ ಎದ್ದು ಬಂದ ಸಾಮ್ರಾಟ್, ಇಷ್ಟು ಉಪ್ಪು ಇರೋದನ್ನು ತಿಂದರೆ ನಿನ್ನ ಆರೋಗ್ಯದ ಗತಿ ಏನಾಗಬೇಕು, ಸುಮ್ಮನೆ ಕೊಡು ಅದನ್ನು ಎಂದು ಅವಳಿಂದ ಬೌಲ್ ಕಿತ್ತುಕೊಂಡು ಹೋಗಿದ್ದ. ಅದು ರಾತ್ರಿಯ ಸಮಯ. ಬಟ್ಟೆ ಮಡಚುತ್ತಾ ಕುಳಿತಿದ್ದ ಸಿರಿ ಇದ್ದಕ್ಕಿದ್ದ ಹಾಗೆ ಸಾಮ್ರಾಟ್ ಎಂದು ಕೂಗಿದಳು. ಸಿರಿ, ಏನಾಯಿತು? ಅವಳು ಅಷ್ಟು ಜೋರಾಗಿ ಕೂಗಿದ್ದನ್ನು ನೋಡಿ ಗಾಬರಿಯಲ್ಲಿಯೇ ಅವಳ ಬಳಿಗೆ ಬಂದಿದ್ದ ಸಾಮ್ರಾಟ್. ಸಾಮ್ರಾಟ್, ಸಾಮ್ರಾಟ್ ಪಾಪು ಎಂದು ಖುಷಿಯಿಂದ ಹೇಳಿ ಅವನ ಕೈಯನ್ನು ತೆಗೆದು ತನ್ನ ಹೊಟ್ಟೆ ಮೇಲೆ ಇಟ್ಟುಕೊಂಡಿದ್ದಳು. ಆದರೆ ಅವಳ ನಡೆ ಸಾಮ್ರಾಟ್ಗೆ ಅರ್ಥ ಆಗದೆ ಏನು ಎನ್ನುವ ಗೊಂದಲದಲ್ಲೇ ಅವಳನ್ನು ದಿಟ್ಟಿಸುತ್ತಾನೆ. ಸಾಮ್ರಾಟ್ ಪಾಪು ಕಿಕ್ ಮಾಡ್ತು ಎಂದು ಹೇಳಿದವಳ ಖುಷಿಗೆ ಪಾರವೇ ಇರಲಿಲ್ಲ. ಇಷ್ಟು ದಿನದಲ್ಲಿ ಇದೇ ಮೊದಲು ಆ ಅನುಭವ ಆಗಿದ್ದು ಅವಳಿಗೆ. ನಿಜವಾಗ್ಲೂ ಎಂದು ಕೇಳಿದವನ ಕಣ್ಣಲ್ಲಿಯೂ ಕೂಡ ಖುಷಿಯಿತ್ತು. ಹೌದು ಸಾಮ್ರಾಟ್, ಬೇಕಿದ್ರೆ ನೀವು ಕೂಡ ಫೀಲ್ ಮಾಡಿ ಎಂದು ಅವನ ಕೈಯನ್ನು ಮತ್ತಷ್ಟು ತನ್ನ ಹೊಟ್ಟೆಗೆ ಒತ್ತಿ ಹಿಡಿದಳು. ಕೆಲವು ಸಮಯ ಕಳೆದರೂ ಮಗುವಿನಿಂದ ಯಾವುದೇ ಚಲನೆ ಬಾರದೇ ಇರುವುದನ್ನು ನೋಡಿ, ಎಲ್ಲಿ ಸಿರಿ, ಆ ರೀತಿ ಏನೂ ಫೀಲ್ ಆಗ್ತಾನೇ ಇಲ್ಲ ನನಗೆ ಎಂದು ಸ್ವಲ್ಪ ಬೇಸರದಲ್ಲಿಯೇ ಹೇಳಿದ. ಅವನಿಗೂ ತನ್ನ ಮಗುವಿನ ಇರುವಿಕೆಯನ್ನು ಅನುಭವಿಸುವ ಆಸೆ ಇತ್ತು. ಇಲ್ಲ ಸಾಮ್ರಾಟ್, ಆಗಲೇ ಕಿಕ್ ಮಾಡ್ತು, ಆದರೆ ಈಗ ಮಾಡ್ತಾ ಇಲ್ಲ, ಇನ್ನೊಂದು ಸಾರಿ ಹಾಗೆ ಮಾಡಿದರೆ ಕೇ ಹೇಳ್ತೀನಿ ಎಂದಳು. ಆದರೆ ಅವನಿಗೆ ಅದನ್ನು ಈಗಲೇ ಅನುಭವಿಸುವ ಕಾತುರ. ಆಗ ಅವಳ ಹೊಟ್ಟೆಯ ಬಳಿ ತನ್ನ ಮುಖ ತಂದವನು, ಬಂಗಾರಿ ಇಲ್ಲಿ ಕೇಳು, ಪಪ್ಪ ಬಂದಿದ್ದೀನಿ, ಇನ್ನೊಂದು ಸಾರಿ ಪಪ್ಪನಿಗೋಸ್ಕರ ಕಿಕ್ ಮಾಡು ಕಂದ ಎಂದು ಪ್ರೀತಿಯಿಂದ ಹೇಳಿ ಅವಳ ಹೊಟ್ಟೆಗೆ ಮುತ್ತು ಕೊಟ್ಟಿದ್ದ. ಆದರೂ ಕೂಡ ಯಾವುದೇ ಬದಲಾವಣೆ ಆಗದೇ ಇದ್ದಾಗ, ಸಾಮ್ರಾಟ್ ಅವನು ಅಮ್ಮನ ಮಗ, ನನ್ನ ಮಾತಷ್ಟೇ ಕೇಳೋದು, ಬೇಕಿದ್ರೆ ನೋಡಿ ಈಗ ನಾನು ಹೇಳ್ತೀನಿ ಎಂದಳು. ನಂತರ, ಬಂಗಾರಿ ಮಮ್ಮಿ ಪಾಪ ಅಲ್ವಾ, ಮಮ್ಮಿಗೋಸ್ಕರ ಇನ್ನೊಂದು ಸಾರಿ ಕಿಕ್ ಮಾಡು ಚಿನ್ನ ಎಂದು ಅವಳು ಹೇಳಿದಾಗ ಕಾಕತಾಳೀಯ ಎನ್ನುವಂತೆಯೋ ಅಥವಾ ಅಮ್ಮನ ಮಾತು ತನಗೆ ಕೇಳಿಸಿತು ಎನ್ನುವ ಹಾಗೆಯೋ ಏನೋ ಅವಳು ಹೇಳಿದ ಕೂಡಲೇ ಮಗು ಮತ್ತೊಮ್ಮೆ ಕಿಕ್ ಮಾಡಿತು. ಈ ಬಾರಿ ಅದು ಸಾಮ್ರಾಟ್ನ ಅನುಭವಕ್ಕೂ ಬಂದಿತ್ತು. ನೋಡಿದ್ರ ಸಾಮ್ರಾಟ್, ನಾನು ಹೇಳಿದ್ದು ನಿಜ, ಅವನು ಅಮ್ಮನ ಮಗನೇ ಎಂದು ಹೇಳಿ ನಕ್ಕಾಗ ಅವಳನ್ನೇ ಎರಡು ನಿಮಿಷ ದಿಟ್ಟಿಸಿದ ಸಾಮ್ರಾಟ್. ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ತನ್ನನ್ನೇ ಹಾಗೆ ನೋಡ್ತಾ ಇರೋದನ್ನು ನೋಡಿ ಕೇಳಿದಳು. ಆದರೆ ಅವನೇನೂ ಮಾತಾಡದೆ ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟವನು, ನನ್ನ ಲೈಫ್ನ ಇಷ್ಟು ಕಲರ್ಫುಲ್ ಮಾಡಿದ್ದಕ್ಕೆ thank you ಸಿರಿ ಎಂದವನು ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ಪಪ್ಪ ವೆಯ್ಟ್ ಮಾಡ್ತಾ ಇದ್ದಾರೆ, ಬೇಗ ಬಂದ್ಬಿಡು ಬಂಗಾರಿ ಎಂದು ಅವಳ ಹೊಟ್ಟೆ ಮೇಲೆ ಕೈಯಿಟ್ಟು ತನ್ನ ಮಗುವಿಗೂ ಹೇಳಿದ. ಒಟ್ಟಿನಲ್ಲಿ ಈ ಮಗುವಿನ ಆಗಮನದಿಂದ ಇಬ್ಬರಿಗೂ ತಮ್ಮ ಜೀವನ ಪರಿಪೂರ್ಣ ಆದ ಅನುಭವ ಆಗುತ್ತಿತ್ತು. ಮುಂದುವರೆಯುವುದು.